ಮೇಯರ್ ಮತ್ತು ಉಪಮೇಯರ್ ಚುನಾವಣೆಯ ರಿಸಲ್ಟ್ ಪ್ರಕಟ ಆಗುತ್ತೆ. ಮಧ್ಯಾಹ್ನ ಪ್ರಕಟವಾಗಲಿದೆ ಭವಿಷ್ಯ. ಯಾರಾಗ್ತಾರೆ ಗುಮ್ಮಟ ನಗರಿಯ ಮೇಯರ್ ಮತ್ತು ಉಪಮೇಯರ್? ಜನವರಿ ಇಪ್ಪತ್ತೇಳರಂದು ಎಲೆಕ್ಷನ್ ನಡೆದಿತ್ತು. ಪಾಲಿಕೆ ಸದಸ್ಯರ ಅನರ್ಹತೆ ಚುನಾವಣೆ ಬಗ್ಗೆ ವಿವಾದ ಉಂಟಾಗಿತ್ತು. ಈ ಕಾರಣದಿಂದಾಗಿ ಕೋರ್ಟಿನ ಮೆಟ್ಟಿಲೇರಿದ್ದಂಥ ಮಹಾನಗರ ಪಾಲಿಕೆಯ ಸದಸ್ಯರು, ಹೀಗಾಗಿ ವಿಳಂಬ ಆಗಿತ್ತು. ಫಲಿತಾಂಶ ಇವತ್ತು ಪ್ರಕಟ ಆಗ್ತಾ ಇದೆ. ಹಿಂದುಳಿದ ವರ್ಗಕ್ಕೆ ಮೀಸಲಾಗಿದೆ ಮೇಯರ್ ಸ್ಥಾನ, ಮಹಿಳಾ ವರ್ಗಕ್ಕೆ ಮೀಸಲಾಗಿರುವಂಥ ಉಪಮೇಯರ್ ಸ್ಥಾನ. ಕಾಂಗ್ರೆಸ್ನಿಂದ ಮೇಯರ್ ಸ್ಥಾನಕ್ಕೆ ಅಶೋಕ್ ನ್ಯಾಮಗೌಡ ಇದ್ದಾರೆ, ಸ್ಪರ್ಧೆ ಮಾಡಿದ್ದಾರೆ. ಉಪಮೇಯರ್ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತ ವಿಮಲಾ ರಫೀಕ್ ಖಾನ್ ವಿಮಲಾ ರಫೀಕ್ ಖಾನ್ ಸ್ಪರ್ಧೆ ಮಾಡಿದ್ದಾರೆ. ಬಿಜೆಪಿಯಿಂದ ಮೇಯರ್ ಸ್ಥಾನಕ್ಕೆ ಎಂ ಎಸ್ ಕರಡಿ ಸ್ಪರ್ಧೆ ಮಾಡಿದರೆ, ಉಪಮೇಯರ್ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಸುಮಿತ್ರಾ ಜಾಧವ್ ಸ್ಪರ್ಧೆ ಮಾಡಿದ್ದಾರೆ.